ಏ ಮತ್ತ ಇರ್ತಾರ, ಮತ್ತೆ ಹಿಂದೆ ನಿಂತಾರ. ಮುಂದೆ ತಗೋ, ಎಂಟೋ ಏಟೋ. ಕನೋ. ಇಲ್ವಾ ಹಿಂದೆ?
ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರಗಳು. ಮಂಜರೂಪ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಸಹ ಒತ್ತಿ. ಇದರಿಂದ ನಮ್ಮ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಮೊದಲು ನಿಮಗೆ ದೊರೆಯುತ್ತದೆ.
ಬಿಡ ಅವ್ರಿಗೆ ಬಿಡ, ಮುಂದೆ ಹೋಗ್ತಾನ.
ತಪ್ತಕಾಂಚನ ಸನ್ನಿಭಂ ಲಂಬೋದರಂ ವಿಶಾಲಾಕ್ಷಂ ವಂದೇಹಂ ಗಣನಾಯಕಂ.
ಬೀದರ ಜಿಲ್ಲೆ ಚಳಕಾಪುರ ಗ್ರಾಮದ ಗುರುಶಾಂತಪ್ಪ ದೇವಮಲ್ಲಮ್ಮ ಎಂಬ ಶಿವಭಕ್ತ ದಂಪತಿಗಳ ಮಗನಾಗಿ ಜನಿಸಿದ ಸದ್ಗುರು ಶ್ರೀ ಸಿದ್ಧಾರೂಢರು ಬಾಲ್ಯದಲ್ಲಿ ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಒಂದು ದಿನ ಬಾಲಸಿದ್ಧನು ಎಮ್ಮೆಯ ಮೇಲೆ ಕುಳಿತು ಮುಂದೆ ಹೋಗಲು ಹೇಳುತ್ತಾನೆ. ಆದರೆ ಎಮ್ಮೆ ಅಲುಗಾಡದೆ ನಿಂತಲ್ಲೇ ನಿಂತಿರುತ್ತದೆ. ಇದರಿಂದ ಕೋಪಗೊಂಡ ಸಿದ್ಧ ಕೆಳಗಿಳಿದು, ಎಲೇ ಎಮ್ಮೆ, ನೀನು ಸತ್ತು ಹೋಗು ಎಂದು ಶಪಿಸುತ್ತಾನೆ. ಕೂಡಲೇ ಎಮ್ಮೆ ನೆಲಕ್ಕುರುಳಿ ಸತ್ತು ಹೋಗುತ್ತದೆ. ಈ ದೃಶ್ಯ ಕಂಡ ಅವನ ಸ್ನೇಹಿತರು ಸಿದ್ಧನ ತಾಯಿ ದೇವಮಲ್ಲಮ್ಮನಿಗೆ ಸುದ್ದಿ ಮುಟ್ಟಿಸುತ್ತಾರೆ. ಗಾಬರಿಯಿಂದ ದೇವಮಲ್ಲಮ್ಮ ಓಡಿ ಬಂದು,
ಸೀತಾ, ಏನು ಇದು? ಎಮ್ಮಿನ ಯಾಕೆ ಸಾಯಿಸಿದು? ಹೇಳಪ್ಪ, ಹೇಳು.
ಯವ್ವ, ಎಮ್ಮಿ ಮೇಲ್ ಕುಂತು ಮುಂದ್ ಹೋಗು ಅಂದೆ, ಹೋಗ್ಲಿಲ್ಲ. ಅದಕ್ ಸಿಟ್ಟು ಬಂದು ಸಾಯಿ ಅಂದೆ, ಸತ್ ಹೋಯ್ತು.
ಎಂಥ ಕೆಲಸ ಮಾಡಿದ್ವು ನೀನು? ಹಾಲು ಕೊಡೋ ಎಮ್ಮಿನ ಸಾಯಿಸ್ಬಿಟ್ಟೆಲ್ಲೋ. ಅಯ್ಯೋ ನನ್ನ ಶಿವನ, ಈಗ ನಾನು ಏನ್ ಮಾಡ್ಲಿ?
ಯಾಕಳತಿ ಸುಮ್ನಿರವ್ವ, ನೀನಿಷ್ಟು ಸಂಕಟ ಪಡ್ತಿ ಅಂತ ಗೊತ್ತಿದ್ರೆ ನಾ ಎಮ್ಮಿನ ಸಾಯಿಸ್ತಿರ್ಲಿಲ್ಲ. ಈಗರ ಏನಾತು? ನಿನಗ್ ನಿನ್ ಎಮ್ಮಿ ಬೇಕ್ ಹೌದಲ್ಲೋ? ನಾನ್ ಕೊಡ್ತೀನಿ ತಗೋ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ತಾಯಿಯ ಸಂಕಟ ನೋಡಲಾರದೆ ಬಾಲಸಿದ್ಧನು ಎಮ್ಮೆಯನ್ನು ಬದುಕಿಸುತ್ತಾನೆ. ಮುಂದೆ ಒಂದು ದಿನ ಮಕರ ಸಂಕ್ರಾಂತಿಯಂದು ಗೆಳೆಯರಿಗೆ ಎಳ್ಳು ಕೊಡುತ್ತೇನೆಂದು ಮನೆಗೆ ಕರೆತಂದು ಈ ರೀತಿ ಹೇಳುತ್ತಾನೆ.
ನಾನೇನು ನಿಮಗ ಎಳ್ಳು ಕೊಡ್ತಿದ್ದೆ, ಆದ್ರ ನಮ್ಮವ್ವ ಎಳ್ಳಿನ ಗಡ್ಗಿನ ನಿಲುವಿನ ಮ್ಯಾಲ ಇಟ್ಬಿಟ್ಟಾಳ, ಕೈಗ ನಿಲ್ಕೊಂಗಿಲ್ಲ. ಅದನ್ನ ಹೆಂಗ್ ಕೆಳಗಿಳಿಸೋದು?
ಅದೆಲ್ಲ ನಮಗ್ ಗೊತ್ತಿಲ್ಲ ಸಿದ್ಧ. ನಮಗೆ ಎಳ್ ಕೊಡ್ತೀನಿ ಅಂತ ಮಾತ್ ಕೊಟ್ಟಿದ್ದಿ, ಮರಿಬೇಡ. ನೀ ಅದೇನ್ ಮಾಡ್ತೀಯ ಗೊತ್ತಿಲ್ಲಪ್ಪ, ನಮಗೆ ಎಳ್ ಬೇಕಂದ್ರೆ ಬೇಕು.
ಆತ್ ಗೆಳೆಯ, ನಾನೊಂದು ಉಪಾಯ ಮಾಡಿ ನಿಮಗ ಎಳ್ಳು ಕೊಟ್ಟೇ ಕೊಡ್ತೀನಿ.
ಏನ್ ಉಪಾಯ ಮಾಡ್ತೀಯ?
ಈ ಬಡಗಿಲೆ ಗಡ್ಗಿಗ ಚುಚ್ಚಿ ರಂಧ್ರ ತೆಗಿತೀನಿ, ಎಳ್ಳು ಕೆಳಗ್ ಸುರಿತಾವ. ನಿಮಗೆ ಎಷ್ಟ್ ಬೇಕಷ್ಟು ತಿಂದು ಮನಿಗೂ ತಗೊಂಡ್ ಹೋಗ್ರಿ.
ತಡ ಯಾಕ, ಗಡಿಗೆಗ್ ರಂಧ್ರ ಮಾಡ್ಬಿಡು.
ಆತು, ಗಡ್ಗಿಗ್ ರಂಧ್ರ ಮಾಡೇ ಬಿಡ್ತೀನಿ ನೋಡೀಗ. ಓಂ ನಮಃ ಶಿವಾಯ.
ಬಾಲ್ಯದಲ್ಲೇ ಆಧ್ಯಾತ್ಮ ಮೈಗೂಡಿಸಿಕೊಂಡಿದ್ದ ಸಿದ್ಧನು ಒಂದು ದಿನ ಮನೆ ಗುರುಗಳಾದ ವೀರಭದ್ರಯ್ಯನವರ ಬಳಿಗೆ ಬಂದು,
ವೀರಭದ್ರಯ್ಯ ಸ್ವಾಮಿಗಳೇ, ನಾನು ಗುರು ಶೋಧಕ್ಕ ಸಂಚಾರ ಹೊರಡಬೇಕು. ಅದಕ್ಕೆ ನೀವು ಅವ್ವ ಅಪ್ಪನ ಅಪ್ಪಣೆ ಕೊಡಿಸ್ಬೇಕು.
ಸಿದ್ಧ, ಆಧ್ಯಾತ್ಮದ ತತ್ವದಲ್ಲಿ ನೀನು ಪ್ರಬುದ್ಧನಿದ್ದೀಯಪ್ಪ. ತೋರಿಸು ನಿನ್ನ ಬಾಲಲೀಲೇನ, ಮುಂದಿಂದು ನನಗೆ ಬಿಡು.
ಅಪ್ಪಣೆ ಗುರುದೇವ. ನಾಗರಾಜ, ನಾನು ಗುರುವಿನ ಶೋಧನೆಗೆ ಹೊರಡಬೇಕು. ನನ್ನ ಹೆತ್ತವರು ಅಪ್ಪಣೆ ಕೊಡುವಂಗ ಸಹಾಯ ಮಾಡಪ್ಪ. ಆ ಅಮ್ಮ!
ಗುರುಶಾಂತಪ್ಪ, ದೇವಮಲ್ಲಮ್ಮ, ನಿಮ್ಮ ಮಗ ಸಿದ್ಧನಿಗೆ ಹಾವು ಕಡ್ದತಿ, ದೌಡು ಬರ್ರಿ.
ಸಿದ್ಧ, ನನ್ನ ಮಗನ, ಏನಾತು ನಿನಗ? ನನ್ನ ಬಿಟ್ಟು ಹೋಗ್ಬೇಡ, ಎದ್ದೇಳು ಮಗನ, ಎದ್ದೇಳು, ಎದ್ದೇಳು.
ಹೀಗೆ ದೇವಮಲ್ಲಮ್ಮ ಅಳುತ್ತಿರುವಾಗ ಶಿವನೇ ಸಾಧು ರೂಪದಲ್ಲಿ ಬರುತ್ತಾನೆ.
ತಾಯಿ, ಯಾಕೆ ಅಳಾಕತ್ತಿದಿ?
ನನ್ನ ಮಗ ಹಾವು ಕಡ್ದೈತಿ ತಂದೆ, ಹೆಂಗಾರ ಮಾಡಿ ಉಳಿಸ್ಕೊಡ್ರಿ, ಉಳಿಸ್ಕೊಡ್ರಿ.
ನೀನು ಇವನ ಹೆತ್ತ ತಾಯಿ ಮಾತ್ರ, ಆದ್ರ ನಿನಗಿವನ ಮೇಲೆ ಯಾವ ಅಧಿಕಾರನೂ ಇಲ್ಲವಾ? ಈ ಬಾಲಕ ಲೋಕ ಕಲ್ಯಾಣಕ್ಕಾಗಿ ಜನಿಸಿದ ವರಪುತ್ರ. ಈ ಮಗ ಹುಟ್ಟೋ ಮೊದಲು ನಿನಗೊಂದು ಕನಸು ಬಿದ್ದಿತ್ತು, ಅದನ್ನ ನೆನಪು ಮಾಡ್ಕೋ.
ಹಾ ಹೌದು, ಕನಸಿನ್ಯಾಗ ಪರಮೇಶ್ವರ ಬಂದು ನಾನು ನಿನ್ನ ಮಗನಾಗಿ ಹುಟ್ಟುತ್ತೀನಿ, ಆರು ವರ್ಷದವನಾದ ಮೇಲೆ ಲೋಕ ಕಲ್ಯಾಣಕ್ಕೆ ಕಳಿಸಿಕೊಡು ಅಂತ ಹೇಳಿದ್ದ.
ಅಂದ ಮ್ಯಾಲ ಕಳಿಸಿಕೊಡಾಕ ಬೇಕು. ಕಳಿಸಿಕೊಡ್ತಿದ್ರ ನಿನ್ನ ಮಗನ ಅಂತ್ಯ ಸಂಸ್ಕಾರಕ್ಕ ವ್ಯವಸ್ಥೆ ಮಾಡ್ಕೊಳ್ರಿ.
ಹಂಗನ್ಬಾಡ್ರಿ ಮಹಾತ್ಮರೇ, ಹಂಗನ್ಬಾಡ್ರಿ. ನನ್ನ ಮಗನ್ನ ಉಳಿಸ್ಕೊಡ್ರಿ, ನೀವು ಹೇಳ್ದಂಗ ಕೇಳ್ತೀವಿ.
ಸಿದ್ಧ, ನೀನು ಲೋಕ ಕಲ್ಯಾಣಕ್ಕಾಗಿ ಬಂದಿದ್ದಿ. ಗುರುವನ್ನ ಕಂಡು ಗುರುವಾಗು, ನರರನ್ನ ಪಾಲಿಸುತ್ತಾ ನಲಿದಾಡು. ಏಳು, ಮೇಲೇಳು.
ಅವ್ವ, ಅಪ್ಪ, ನನಗ ಸಂಚಾರಕ್ಕೆ ಅಪ್ಪಣೆ ಕೊಡ್ತೀರಾ?
ಆತು ಮಗನ, ಹೋಗಿ ಬಾ.
ಆತು ಮಗನ, ಹೋಗಿ ಬಾ.
ವೀರಭದ್ರಯ್ಯನವರ, ನೀವು ಅಪ್ಪಣೆ ಕೊಡ್ರಿ.
ಹೋಗಿ ಬಾ ಸಿದ್ಧ, ಜಗತ್ತಿಗೆ ಜ್ಞಾನ ಜ್ಯೋತಿ ಬೆಳಗು.
ಬೋಲೋ ಸಿದ್ಧಾರೂಢ ಮಹಾರಾಜ್ ಕಿ.